ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಇವತ್ತು ಮಲಬಾರ್ ಗೋಲ್ಡಿಗೆ ವಿಸಿಟ್ ಮಾಡಿದ್ದೆ. ಕಾರಣ ಇಷ್ಟೇ, ಜನವರಿ ಅಂದರೆ ಪ್ರತಿ ಜನವರಿ ಫಿಫ್ತು ಆಯಿತು, ಅಂದರೆ ನನ್ನ ಬರ್ತ್ಡೇ ಬಂದುಬಿಟ್ಟು ಜನವರಿ ಫಿಫ್ತ್ ಇರೋದ್ರಿಂದ ಆ ಐದನೇ ತಾರೀಕು ಏನಾದರೂ ಒಂದು ಪರ್ಚೇಸ್ ಮಾಡಬೇಕು ಅನ್ನೋದು ನನ್ನ ಒಂದು ಆಸೆ. ಹಾಗಾಗಿ ಪ್ರತಿ ಸರಿನೂ ಏನಾದರೂ ಒಂದು ತಗೊಳ್ತಾ ಇರ್ತೀನಿ. ಈ ಸರಿನೂ ಕೂಡ ನಾನು ಮಲಬಾರ್ ಮಲಬಾರ್ ಜ್ಯುವೆಲರ್ಸಿಗೆ ವಿಸಿಟ್ ಮಾಡಿದೆ. ಅಲ್ಲಿ ನಾನೊಂದು ರಿಂಗು ಆರ್ಡ್ರ್ ಕೊಟ್ಟಿದ್ದೆ, ಆಯಿತಾ, ಇತ್ತು, ರೆಡಿ ಇತ್ತು. ಓಕೆ, ಹಾಗೆಯೇ ಆ ರಿಂಗನ್ನ ತೊಗೊಂಡೆ. ರಿಂಗನ್ನ ತೊಗೊಂಡು ಬಿಲ್ ಹಾಕಿಸ್ತಾ ಇದ್ದೆ. ಹಾಗೆ ನೋಡಿದೆ ಕಲೆಕ್ಷನ್ ಎಲ್ಲ ಹೇಗಿದೆ ಅಂತ. ಮಲಬಾರ್ ಗೋಲ್ಡಲ್ಲಿ ಸೂಪರ್ ಕಲೆಕ್ಷನ್ ಇದೆ. ಅದು ಮ್ಯಾರೇಜಿಗೆ ಬೇಕಾಗಿರುವಂಥ ಸೆಟ್ಸ್ ಏನಿದೆ ಆಯಿತಾ, ತುಂಬ ಚೆನ್ನಾಗಿದೆ. ಆಮೇಲೆ ಡೈಮಂಡ್ ಮೇಲೆ ಆಫರ್ ನಡೀತಾ ಇತ್ತು. ಡೈಮಂಡ್ ಮೇಲೆ ಟ್ವೆಂಟಿ ಪರ್ಸೆಂಟ್ ಏನೋ ಆಫರ್ ನಡೀತಾ ಇತ್ತು, ತುಂಬ ಚೆನ್ನಾಗಿತ್ತು. ನೋಡಿ, ಇದೇ ರಿಂಗು ನಾನು ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ. ಹಾಗೆ ಒಂದು ಸರಿ ಜ್ಯುವೆಲರಲ್ಲಿ ಅಂದರೆ ಮಲಬಾರ್ ಗೋಲ್ಡಲ್ಲಿ ಎಲ್ಲ ಡಿಸೈನ್ಸು ನೋಡಿದೆ, ತುಂಬ ಚೆನ್ನಾಗಿತ್ತು. ನಾನು ಕೇಳಿದೆ, ಸರ್ ವಿಡಿಯೋ ಮಾಡ್ಕೋಬೋದಾ ಸರ್ ಅಂತ. ಮಾಡ್ಕೊಳ್ಳಿ ಮೇಡಮ್, ಏನು ಪರವಾಗಿಲ್ಲ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನೋಡಿದೆ, ಎಲ್ಲ ಚೆನ್ನಾಗಿದೆ. ಅಂದರೆ ಆರ್ಡ್ರು ಕೊಟ್ಟು ಕೂಡ ಇಲ್ಲಿ ಮಾಡಿಸ್ತಾರೆ ಮಲಬಾರ್ ಗೋಲ್ಡಲ್ಲಿ. ಅಂದರೆ ಮೊದಲು ಇರಲಿಲ್ಲ ಮಲಬಾರ್ ಗೋಲ್ಡು, ನಮ್ಮ ಚಿಕ್ಕಮಂಗ್ಳೂರಲ್ಲಿ ಇರಲಿಲ್ಲ, ಇತ್ತೀಚೆಗೆ ಬಂದಿದ್ದು. ತುಂಬ ಚೆನ್ನಾಗಿದೆ. ಮ್ಯಾರೇಜಿಗೆ ಪರ್ಚೇಸ್ ಮಾಡೋರಿಗೆ ಒಂದೇ ಕಡೆ ನಿಮಗೆ ಎಲ್ಲ ವೆರೈಟಿ ಆಫ್ ಜ್ಯುವೆಲರ್ಸ್ ಸಿಗುತ್ತೆ. ಅಂದರೆ ನಿಮಗೆ ಸೆಟ್ಸ್ ಆಫ್ ಜ್ಯುವೆಲರ್ಸ್ ಸಿಗುತ್ತೆ, ನಿಮಗೆ ಎಲ್ಲ ಥರದ್ದು ಸಿಗುತ್ತೆ. ಅದೇ ರೀತಿ ಡೈಮಂಡ್ಸ್ ಇದೆ. ಆಮೇಲೆ ನಿಮಗೆ ಡೈಮಂಡ್ಸ್ ಎಲ್ಲ ಫಿಫ್ಟೀನ್ ತೌಸಂಡಿಂದನೇ ಸ್ಟಾರ್ಟ್ ಆಗುತ್ತೆ. ನಾನು ನನ್ನ ಮಗಳಿಗೆ ಒಂದು ತಗೊಳ್ಳೋಣ ಅಂತೇಳ್ಬಿಟ್ಟು ನೋಡ್ದು ಒನ್ ಲ್ಯಾಕ್ ಸಮಥಿಂಗ್ ಆಗುತ್ತೆ ಅಂದರು. ಓಕೆ ಬೇಡ ಅಂತ ಬಂದು, ಆಮೇಲೆ ನನಗೆ ಕಾಲುಂಗುರ ಬೇಕಾಗಿತ್ತು, ಹಾಗಾಗಿ ಕಾಲುಂಗುರ ತಗೊಳ್ಳೋಣ ಅಂತೇಳ್ಬಿಟ್ಟು ನೋಡಿದೆ. ಕಾಲುಂಗುರ ಕೂಡ ಆಯಿತಾ, ಬಿಲ್ ಆಯಿತು, ಚೆನ್ನಾಗಿತ್ತು. ಏಕೆಂದರೆ ಸಿಲ್ವರ್ ಕೂಡ ಮಲಬಾರ್ ಗೋಲ್ಡಲ್ಲಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಕಾಲುಂಗುರ ಕೂಡ ತೊಗೊಂಡೆ. ತೊಗೊಂಡ್ಬಿಟ್ಟು ಬಿಲ್ ಹಾಕ್ಸಿದೆ. ಆಮೇಲೆ ನಾನು ಅಲ್ಲಿ ಹೇಳಿದೆ ಸರ್ಗೆ, ನನಗೆ ಅದರದ್ದು ಕಾರ್ಡು ಮತ್ತು ಬಿಲ್ ಬೇಕು ಅಂತೇಳಿ. ಆಮೇಲೆ ಅವರು ಎಲ್ಲ ನೀಟಾಗಿ ಕಂಪ್ಯೂಟ್ರಲ್ಲಿ ನೀಟಾಗಿ ಬಿಲ್ ಹಾಕ್ತಾರೆ. ಅಂದರೆ ಯಾವತ್ತೂ ಕೂಡ ನಾವು ಜ್ಯುವೆಲರಲ್ಲಿ ಎಕ್ಸ್ಟಿಮೇಟ್ ಕೊಡ್ತಾರಲ್ಲ, ಅದನ್ನು ಯಾವತ್ತೂ ತೊಗೋಬಾರ್ದು. ಅಲ್ಲಿ ಪ್ರಾಪರಾಗಿ ನಮಗೆ ಬಿಲ್ ಕೊಡ್ತಾರೆ, ಆ ಬಿಲ್ ತೊಗೋಬೇಕು. ಬಿಲ್ಲೆಲ್ಲ ಆಯಿತು, ನಾನು ತೊಗೊಂಡು ಮನೆಗೆ ಬಂದೆ. ಸ್ನೇಹಿತರೆ, ಇವತ್ತು ನಾನು ಮಲಬಾರ್ ಗೋಲ್ಡಿಗೆ ಹೋಗಿದ್ದೆ. ಒಂದು ರಿಂಗ್ ಪರ್ಚೇಸ್ ಮಾಡೋಣ ಅಂತ ಹೋಗಿದ್ದೆ. ಓಕೆ, ವಿಡಿಯೋನೂ ಕೂಡ ಮಾಡ್ಕೊಳ್ಳೋಣ ಅಂತೇಳಿ ಹೋಗಿದೆ. ಅಂದರೆ ಆಲ್ರೆಡಿ ಅದು ಸೆಲೆಕ್ಟ್ ಮಾಡಿದ ರಿಂಗು, ಹಾಗಾಗಿ ಓಕೆ ಇಸ್ಕೊಂಡು ಬರೋಣ ಅಂತ ಹೋಗಿದ್ದೆ. ಅವತ್ತಿನ ರೇಟ್ ಏನಿದೆ ಅವತ್ತಿಗೆ ನಾನು ತೊಗೊಂಡು ಬಂದೆ. ನಿಮಗೆ ಈ ಒಂದು ಗೋಲ್ಡ್ ಬಗ್ಗೆ ಸ್ವಲ್ಪ ನನಗಿರುವ ನಾಲೆಡ್ಜನ್ನು ನಿಮಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ತಂದಿದ್ದ ರಿಂಗ್ ಯಾವುದು ಅಂತ ತೋರಿಸ್ಬಿಡ್ತೀನಿ ನಾನು ನಿಮಗೆ, ಆಯಿತಾ.
ನೋಡಿ, ಇದೇ ರಿಂಗು ನಾನು ಮಲಬಾರಿಂದ ತಂದಿದ್ದ ರಿಂಗ್. ಯಾವುದಪ್ಪ ಅಂದರೆ ನಿಮಗೆ ಮಲಬಾರ್ ಮಲಬಾರ್ ಗೋಲ್ಡಿಂದ ತಂದಿದ್ದ ರಿಂಗ್ ಇದು, ಆಯಿತಾ? ನಾನು ನಿಮಗೆ ಒಂದು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಇಲ್ಲಿ ನೋಡಿ, ಇದೆ ನೋಡಿ ರಿಂಗು ತುಂಬ ಚೆನ್ನಾಗಿದೆ. ನಾನು ತೋರಿಸ್ತೀನಿ ಹೇಗಿದೆ ಅಂತ. ಇಲ್ಲಿ ನೋಡಿ, ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಇದೇ ರಿಂಗು, ಆಯಿತಾ? Hallmark nine one six gold hallmark ತುಂಬ ಚೆನ್ನಾಗಿದೆ. ನಾನು ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ, ಆಯಿತಾ? ನೋಡಿ, ಈ ರಿಂಗು ಚೆನ್ನಾಗಿದೆ ಅಂದ್ಕೊಳ್ತೀನಿ. ಚೆನ್ನಾಗಿದೆಯಾ? ಓಕೆ ಓಕೆ ಈಗ ವಿಷಯಕ್ಕೆ ಬರೋಣ. ಏನಪ್ಪ ವಿಷಯ ಅಂತಂದರೆ, ಅವರು ನಮಗೆ ಬಿಲ್ ಕೊಡ್ತಾರೆ, ಯಾವ್ಯಾವ ಜಿ ಎಸ್ ಟಿನ ನಾವು ಪೇ ಮಾಡ್ತೀವಿ ಮತ್ತು ನಾವು ಯಾವ್ಯಾವ ದೊಡ್ಡ ದೊಡ್ಡ ಜ್ಯುವೆಲರಿ ಶಾಪ್ಗಳಲ್ಲಿ, ಮಲಬಾರ್ ಆಗಿರ್ಬೋದು, ಇನ್ನು ಇತರೆ ಜ್ಯುವೆಲರ್ಸ್ಗಳಲ್ಲಿ ನಾವು ತಗೊಳ್ತೀವಿ. ಮಸ್ಟ್ ಆ್ಯಂಡ್ should ನಾವು ಈ ಬಿಲ್ಲನ್ನು ನಾವು ತೊಗೋಬೇಕು, ಆಯಿತಾ? ನಾವು ಪೇ ಮಾಡ್ತೀವಲ್ಲ ದುಡ್ಡು, ಆ ಹಣ ಪೇ ಮಾಡಿದ ಮೇಲೆ ಬಿಲ್ಲು ನಾವು ಜಿ ಎಸ್ ಟಿ ಕಟ್ಟಿದ್ದೀವ, ಆಯಿತಾ? ಜಿ ಎಸ್ ಟಿಗೆ ಕಟ್ಟೆನೇ ನಾವು ಗೋಲ್ಡ್ ಪರ್ಚೇಸ್ ಮಾಡಿದ್ದೀವ ಅನ್ನೋದನ್ನು ನಾವು ಕನ್ಫರ್ಮೇಷನ್ಗೆ ನಾವು ಈ ಬಿಲ್ಲನ್ನು ತೊಗೋಬೇಕು. ಈ ಬಿಲ್ಲನ್ನು ಯಾಕೆ ತೊಗೋಬೇಕು, ಈ ಬಿಲ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ತುಂಬ ಇಂಪಾರ್ಟೆಂಟ್. ಮುಂದೆ ಹೇಗಾಗುತ್ತೆ ಅಂತಂದರೆ, ನಾವು ಪ್ರತಿಯೊಂದು ಕೂಡ ಬಿಲ್ ತೋರಿಸುವಂಥ ಕಾಲ ಬಂದರೂ ಬರ್ಬೋದು, ಆಯಿತಾ? ಯಾಕೆಂದರೆ ಮುಂದೆ ಏನಾಗುತ್ತೆ ಅಂದರೆ, ಕೆಲವೊಂದು ಆಯಿತಾ ರೂಲ್ಸ್ಗಳು ಬದಲಾಗ್ತವೆ. ಹಾಗಾಗಿ ನೀವು ನಿನ್ನ ಯಾವುದೇ ಜ್ಯುವೆಲರಿಗೆ ಹೋದ್ರೂ ಕೂಡ ಬಿ ಮಸ್ಟ್ ಆ್ಯಂಡ್ should ಈ ಥರ ಒಂದು ಬಿಲ್ಲು, ಅದೇ ರೀತಿ INSURANCE ನೀವು ಕೇಳಬೇಕು. ನಾವು ತಗೊಂಡ ಗೋಲ್ಡಿಗೆ INSURANCE ಇದೆಯಾ ಅಂತ ಕೇಳಿದಾಗ ಅವ್ರು ಇದೆ ಅಂತ ಹೇಳ್ತಾರೆ. ಅವಾಗ ಆ ಇನ್ಶೂರೆನ್ಸನ್ನು ಕೂಡ ತೊಗೋಬೇಕು. ಯಾಕೆ ಅಂತ ಹೇಳ್ತೀನಿ ನೋಡಿ. INSURANCE ವಿತ್ INSURANCE ನಾನು ತೊಗೊಂಡಿದ್ದೀನಿ ನಿಮಗೆ ತೋರ್ಸೋಕ್ಕೋಸ್ಕರವಾಗೇ. ನಾನು ಎಲ್ಲ ನಾನು ಯಾಕೆ ನೋಡಿ, ಮಲಬಾರ್ ಗೋಲ್ಡ್ ಅವರಿಂದ ನಾವೇನು ಗೋಲ್ಡ್ ತಗೊಂಡಿದ್ದೀನಿ, ಎಷ್ಟು ಹಣಕ್ಕೆ ನಾನು ಆಯಿತಾ ಗೋಲ್ಡನ್ನು ಪರ್ಚೇಸ್ ಮಾಡಿದ್ದೀನಿ, ಅವರು ನನಗೆ ಒಂದು INSURANCE ಕೂಡ ಕೊಡ್ತಾರೆ. ಕಾರಣ ಇಷ್ಟೇ, ಒನ್ ಇಯರ್ ಒಳಗಡೆ ಈ ಗೋಲ್ಡ್ ಏನಾದರೂ ಕಳ್ತನ ಆಯಿತು, ಏನಾದರೂ ಒಂದು ಫೈರ್ ಆಕ್ಸಿಡೆಂಟ್ ಆಗಿ ಆ ಗೋಲ್ಡ್ ಏನಾದರೂ ಹಾಳಾಯಿತು, ಇನ್ನೇನೋ ಇನ್ನು ಯಾರಾದರೂ ಕತ್ಕೊಂಡು ಹೋದರು, ನೀವು ಹೋಗ್ತಿದ್ದಾಗ ಯಾರಾದರೂ ಕಿತ್ಕೊಂಡು ಹೋದರು, ಕಳ್ತನ ಆಯಿತು, ಆದ ಪಕ್ಷದಲ್ಲಿ ಈ ಏನು ನಾವು ಒಂದು INSURANCE ಮಾಡಿರ್ತೀವಲ್ಲ, ಅವಾಗ ಏನು ಮಾಡುತ್ತೆ ಅಂದರೆ ಈ ಜ್ಯುವೆಲರಿ ಶಾಪ್ ಏನು ಮಾಡುತ್ತೆ ಅಂದರೆ ಮಲಬಾರ್ ಗೋಲ್ಡ್ ಏನು ಮಾಡುತ್ತೆ ಅಂತಂದರೆ ನಮಗೆ ನಾವು ಕೊಟ್ಟಂತಹ ಹಣದ ನಮಗೆ ಒಂದು ಸೆವೆಂಟಿ ಪರ್ಸೆಂಟ್ ಹಣನ ನಮಗೆ ವಾಪಸ್ ಕೊಡುತ್ತೆ. ಅಂದರೆ ನಾವು ಏನು ಒಂದು ಪರ್ಚೇಸ್ ಮಾಡಿರ್ತೀವಲ್ಲ ಗೋಲ್ಡು, ಆ ಗೋಲ್ಡಿನ ಒಂದು ಸೆವೆಂಟಿ ಪರ್ಸೆಂಟು ಹಣನ ನಮಗೆ ವಾಪಸ್ ಕೊಡುತ್ತೆ. ಹಾಗಾಗಿ ನಾವು ಖಂಡಿತವಾಗೂ INSURANCE ಮಾಡಿನೇ ಗೋಲ್ಡ್ ತಗೋಬೇಕು. ಯಾಕೆ ನಿಮಗೆ ಇಷ್ಟೆಲ್ಲ ನಾನು ಹೇಳ್ತಿದ್ದೀನಿ ಅಂದರೆ, ಜ್ಯುವೆಲರಿ ರೇಟು ಬಂದುಬಿಟ್ಟು ಇವಾಗ ತುಂಬ ಕಾಸ್ಟ್ಲಿ ಇದೆ. ಅಂದರೆ ಗೋಲ್ಡ್ ರೇಟು ತುಂಬ ಕಾಸ್ಟ್ಲಿ ಇರೋದ್ರಿಂದ ಹಾಗಾಗಿ ಗೋಲ್ಡಿಗೆ ಸೇಫ್ಟಿ ತುಂಬ ಮುಖ್ಯ, ಆಯಿತಾ? ನಾವು ಹೇಳೋಕ್ಕಾಗಲ್ಲ ಈಗ ಆಗ್ಬೋದಾ ಆಗಾಗ್ಬಾರ್ದು ಅದೆಲ್ಲ ಹೇಳೋಕ್ಕಾಗಲ್ಲ, ಬಟ್ ಸೇಫ್ಟಿ ಅದು ತುಂಬ ಮುಖ್ಯ. ಹಾಗಾಗಿ ನೀವು ಮಸ್ಟ್ ಆ್ಯಂಡ್ should ನೀವೇನು ಒಂದು ಜಿ ಎಸ್ ಟಿ ಪೇ ಮಾಡಿರ್ತೀರ, ಆ ಬಿಲ್ಲನ್ನು ನೀವು ತೊಗೋಬೇಕು. ಅದೇ ರೀತಿ ಆ ಗೋಲ್ಡನ್ನು ನೀವು ಪರ್ಚೇಸ್ ಮಾಡಿದಾಗ ಅಲ್ಲಿ ನಿಮಗೆ ಎಲ್ಲ ಥರದ ಆಯಿತಾ ಅವ್ರು ಏನು ಟ್ಯಾಕ್ಸನ್ನ ನಮ್ಮ ನಮ್ಮಿಂದ ತೊಗೊಂಡಿರ್ತಾರೆ ಅದನ್ನೆಲ್ಲ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅದಲ್ಲದೆ ಅವರು ನಮಗೆ ಈ ಥರ ಒಂದು ಕಾರ್ಡನ್ನು ಕೊಡ್ತಾರೆ. ನೀವು ಯಾವುದೇ ಜ್ಯುವೆಲರಿ ತಗೊಂಡ್ರೂ ಕೂಡ ಇಲ್ಲಿ ನೋಡಿ ಆ ಜ್ಯುವೆಲರಿಯ ಫೋಟೋ ಇರುತ್ತೆ. ನಾನು ರಿಂಗ್ ತಗೊಂಡಿದ್ದೀನಿ ನೋಡಿ, ಈ ರಿಂಗು, ಈ ರಿಂಗಿನ ಫೋಟೋ ಇಲ್ಲಿದೆ. ಅದೇ ಥರ ಈ ಒಂದು ರಿಂಗು ಎಷ್ಟು ಗ್ರಾಮ್ ಇದೆ ಅನ್ನೋದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ. ತ್ರೀ ಪಾಯಿಂಟ್ ಏಯ್ಟ್ ಟೆನ್ ಇದೆ ನೋಡಿ, ತ್ರೀ ಪಾಯಿಂಟ್ ಏಯ್ಟ್ ಟೆನ್ ಇದೆ ಇಲ್ಲಿ. ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ಆಯಿತಾ. ತ್ರೀ ಪಾಯಿಂಟ್ ಏಯ್ಟ್ ಟೆನ್ ಇದೆ ಅಂದರೆ ಮೂರು ಪಾಯಿಂಟ್ ಏಯ್ಟ್ ಟೆನ್ ಗ್ರಾಮ್ ಇದೆ ಇದು. ಇದು ಮತ್ತು ನೋಡಿ ಕಾರ್ಡನ್ನು ಇದರಲ್ಲಿ ಮೆನ್ಷನ್ ಮಾಡ್ತಾರೆ. ನಾವು ತಗೊಂಡಿರುವಂತಹ ಒಂದು ರಿಂಗ್ ಇರ್ಬೋದು, ಅದ್ರ ಎಷ್ಟು ಗ್ರಾಮ್ ಇದೆ, ಅದರಲ್ಲಿರುವಂತಹ ಸ್ಟೋನ್ ವ್ಯಾಲ್ಯೂ ಏನು, ಅದು ರಿಯಲ್ ಸ್ಟೋನ, ಅದೆಲ್ಲವನ್ನು ಕೂಡ ಈ ಕಾರ್ಡಲ್ಲಿ ಮೆನ್ಷನ್ ಮಾಡ್ತಾರೆ. ಮಸ್ಟ್ ಆ್ಯಂಡ್ should ನಾವು ಈ ಕಾರ್ಡನ್ನು ಕೇಳಿ ಇಸ್ಕೋಬೇಕು. ಕಾರಣ ಇಷ್ಟೇ, ನಿಮ್ಮ ಹತ್ರ ಏನೇ ಗೋಲ್ಡ್ ಇದೆ ಅಂದ್ರೂ ಈ ಒಂದು ಕಾರ್ಡ್ ಇದ್ದಾಗ ಏನಾಗುತ್ತೆ ಅಂದರೆ ನಿಮ್ಮ ಚಿನ್ನದ ವ್ಯಾಲ್ಯೂ, ನಿಮ್ಮ ಚಿನ್ನ ಎಷ್ಟು ಗ್ರಾಮ್ ಇದೆ, ಅದರಲ್ಲಿರುವ ಸ್ಟೋನಿನ ವ್ಯಾಲ್ಯೂ ಏನು, ಅದೆಲ್ಲವೂ ಕೂಡ ಪರಿಪೂರ್ಣವಾಗಿ ನಿಮಗೆ ಗೊತ್ತಾಗುತ್ತೆ. ಈ ಬಿಲ್ಲು ಮತ್ತು ಈ ಕಾರ್ಡನ್ನು ಮಸ್ಟ್ ಆ್ಯಂಡ್ should ನೀವು ಯಾವುದಾದ್ರೂ ಜ್ಯುವೆಲರಿಗೆ ಹೋದಾಗ ನೀವು ಪರ್ಚೇಸ್ ಮಾಡಿದಾಗ ತೊಗೋಬೇಕು. ಓಕೆ, ಚಿನ್ನ ಈಗ ನಮಗೆ ಒಂದು ಏಳು ಸಾವಿರದ ನೂರ ಐವತ್ತು ರೂಪಾಯಿ ಇದೆ. ಇಲ್ಲಿ ನೋಡಿ ಅವ್ರು ಹಾಕಿರೋ ಪ್ರಕಾರವಾಗಿ ಇವತ್ತಿನ ರೇಟು ಬಂದ್ಬಿಟ್ಟು ಏಳು ಸಾವಿರದ ನೂರೈವತ್ತು ರೂಪಾಯಿ ಇದೆ ಗ್ರಾಮಿಗೆ. ಆದರೆ ನಮಗೆ ಏನಾಗುತ್ತೆ ಅಂತಂದರೆ ಎಲ್ಲ ಸೇರಿ ಆಯಿತಾ ಟೋಟಲ್ ವ್ಯಾಲ್ಯೂ ಬಂದುಬಿಟ್ಟು ಇದಕ್ಕೆ ಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗಿದೆ. ಅಂದರೆ ತ್ರೀ ಪಾಯಿಂಟ್ ಏಯ್ಟ್ ಟೆನ್ ಗ್ರಾಮಿಗೆ, ತ್ರೀ ಪಾಯಿಂಟ್ ಏಯ್ಟ್ ಟೆನ್ ಗ್ರಾಮಿಗೆ ಆಯಿತಾ ಮೂವತ್ತ ಮೂರು ಸಾವಿರದ ಐನೂರು ರೂಪಾಯಿ ಆಗಿದೆ. ನೀವು ಕೇಳ್ಬೋದು ಏಳು ಸಾವಿರದ ನೂರೈವತ್ತಾದರೆ ಅದೆಂಗೆ ಅಷ್ಟಾಯಿತು ಅಂತ. ಇಲ್ಲೇ ಇರೋದು ರಿಯಲ್ ಮ್ಯಾಟ್ರು. ಏನು ಗೊತ್ತಾ ಮ್ಯಾಟ್ರೇನು, ಅಲ್ಲಿ ಎಲ್ಲ ಒಂದು ಆಯಿತಾ ಟ್ಯಾಕ್ಸ್ಗಳು ಆ್ಯಡ್ ಆಗುತ್ತೆ ಆಯಿತಾ. ಅಲ್ಲಿ ವೇಸ್ಟೇಜ್ ಇರ್ಬೋದು, ಜಿ ಎಸ್ ಟಿ ಇರ್ಬೋದು, ಸ್ಟೋನ್ ಚಾರ್ಜ್ ಇರ್ಬೋದು, ಅಲ್ಲಿ ಕೆಲವೊಂದು ಅವ್ರದ್ದು ಎಲ್ಲ ಚಾರ್ಜುಗಳು ಆ್ಯಡ್ ಆಗಿ ನಮಗೆ ಆಯಿತಾ ಒಂದು ಗ್ರಾಮಿಗೆ ಆಲ್ಮೋಸ್ಟು ಆಯಿತಾ ಏನು ಏಳು ಸಾವಿರದ ನೂರೈವತ್ತಿರುವಂತಹ ಒಂದು ಗ್ರಾಮ್ ಚಿನ್ನದ ಬೆಲೆ ಆಲ್ಮೋಸ್ಟು ನಿಮಗೆ ಏಳು ಸಾವಿರದ ಆರುನೂರು ತನಕ ಹೋಗುವ ಚಾನ್ಸಸ್ ಇದೆ ಆಯಿತಾ. ಆರುನೂರು ತನಕ ಹೋಗುತ್ತೆ ನಿಮಗೆ ಟೋಟಲ್ ಆಗಿ <laughs> ನೋಡಿದ್ರೆ ಆಯಿತಾ ಒಂದು ಏಳು ಸಾವಿರದ ಆರುನೂರು ಬಿದ್ದಂಗೆ ಆಗುತ್ತೆ, ಒಂದು ಗ್ರಾಮಿಗೆ ಅಷ್ಟು ವ್ಯಾಲ್ಯೂ ಆಗುತ್ತೆ. ಹಾಗಾಗಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಇಷ್ಟೆಲ್ಲ ಪೇ ಮಾಡಿ ಚಿನ್ನವನ್ನು ತಗೋಬೇಕಾದ್ರೆ ನಮಗೆ ಇದು ತುಂಬ ಇಂಪಾರ್ಟೆಂಟು. ಯಾಕೆ ಅಂತಂದರೆ ಮತ್ತೆ ನಮಗೆ ಏನಾದರೂ ಕಷ್ಟ ಬಂದಾಗ, ಮತ್ತೆ ನಮ್ಗೆ ಏನಾದರೂ ಈ ಚಿನ್ನ ಬೇಡ ಅಂದಾಗ ಇದನ್ನು ನಾವು ಅವರಿಗೆ ತೊಗೊಂಡೋಗಿ ಕೊಡ್ಬೋದು. ಯಾಕೆಂದರೆ ನಾವು ಜಿ ಎಸ್ ಟಿ ಸಮೇತ ಪೇ ಮಾಡಿರೋದ್ರಿಂದ ಮತ್ತೆ ನಮ್ಮ ಹಣವನ್ನು ನಮಗೆ ಅವತ್ತಿನ ರೇಟ್ ಏನಿದೆ ಆ ರೇಟಿಗೆ ನಮ್ಮ ಚಿನ್ನನ ಅವರು ತೊಗೊಂಡು ನಮಗೆ ಹಣವನ್ನು ವಾಪಸ್ ಕೊಡ್ತಾರೆ. ಹಾಗಾಗಿ ನೀವು ಕಷ್ಟ ಸಮಯದಲ್ಲಿ ನಿಮಗೆ ನಿಮ್ಮ ಚಿನ್ನವನ್ನು ಆಯಿತಾ ನೀವು ಸೇಲ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಇಲ್ಲ ಅದೇ ಅಂಗಡಿಗೆ ತೊಗೊಂಡೋಗಿ ವಾಪಸ್ ಕೊಡಬೇಕು ಅಂದಿದ್ದೀರಾ ಅಂದರೆ ಇದು ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಇದನ್ನು ತಗೊಂಡೋಗಿ ಕೊಟ್ಟಾಗ ನೀವು ಆಯಿತಾ ಎಲ್ಲ ಟ್ಯಾಕ್ಸ್ಗಳನ್ನು ಪೇ ಮಾಡಿದ್ದಾಗ ಏನಾಗುತ್ತೆ ಅಂದರೆ ಅವತ್ತಿನ ರೇಟಿಗೆ ಆಯಿತಾ ಇವತ್ತು ಏಳು ಸಾವಿರದ ನೂರೈವತ್ತಿರುವ ಚಿನ್ನ ಅವತ್ತಿಗೆ ಎಂಟು ಸಾವಿರ ಇದ್ದರೂ ಕೂಡ ಅವರು ಈ ಬಿಲ್ಲನ್ನು ನಾವು ತೋರಿಸಿದಾಗ ಅವರು ಆ ಎಂಟು ಸಾವಿರ ರೂಪಾಯಿಗೆ ನಮ್ಮ ಚ ನಾವು ತಗೊಂಡೋದ ಚಿನ್ನವನ್ನು ಖರೀದಿಸಿ ಆಯಿತಾ ನಮ್ಮ ಹಣವನ್ನು ನಮಗೆ ವಾಪಸ್ ಕೊಡ್ತಾರೆ. ಇದು ನನಗಿರುವ ಮಾಹಿತಿ. ಆಮೇಲೆ ಚಿನ್ನನ ನೀವು ಆಯಿತಾ ಎಲ್ಲೇ ತೊಗೊಳೋದಾಗಲಿ ಸ್ವಲ್ಪ ಆಯಿತಾ ಬಿಲ್ ಇರುವಂತಹ ಕಡೆ ನೀವು ತೊಗೊಳೋದು ತುಂಬ ಒಳ್ಳೆಯದು. ಯಾಕೆಂದರೆ ನಿಮಗೆ ಬಿಲ್ಲು ಇಂಪಾರ್ಟೆಂಟು. ಹಾಗಾಗಿ ನೀವು ಎಲ್ಲೇ ಚಿನ್ನವನ್ನು ಖರೀದಿಸಿ ಆಯಿತಾ ಎಲ್ಲಿ ನಿಮಗೆ ಬಿಲ್ಲನ್ನು ಪೇ ಮಾಡ್ತಾರೆ ಅಂದರೆ ಒರ್ಜಿನಲ್ ಬಿಲ್ಲು ಅಂದರೆ ಎಕ್ಸ್ಟಿಮೇಟ್ ಅಲ್ಲ, ಎಕ್ಸ್ಟಿಮೇಟ್ನ ಅವರು ಸುಮ್ಮನೆ ಒಂದು ಇದರಲ್ಲಿ ಬರೀತಾರೆ ಪೆನ್ನಲ್ಲಿ, ಅದು ಬೇಡ, ಅದು ಬಿಲ್ಲಲ್ಲ, ಅದು ಬರೀ ಒಂದು ಎಕ್ಸ್ಟಿಮೇಟ್ ಮಾತ್ರ ನಿಮಗೆ ಆಯಿತಾ. ಹಂಡ್ರೆಡ್ ಪರ್ಸೆಂಟು ಈ ಬಿಲ್ಲು ಸಿಗುವ ಕಡೆ ನೀವು ನಿಮ್ಮ ಅಂದರೆ ನೀವು ತಗೊಂಡಂತಹ ಗೋಲ್ಡಿನ ಚಿತ್ರ, ಅದೆಷ್ಟು ಗ್ರಾಮ್ ಇದೆ, ಅದರಲ್ಲಿರುವ ಸ್ಟೋನ್ ಒರ್ಜಿನಲ್ಲ ಆಯಿತಾ, ಪ್ರಾಪರ್ ಆಯಿತಾ ಜಿ ಎಸ್ ಟಿ ಸಮೇತ ಪೇ ಮಾಡಿರುವಂತಹ ಬಿಲ್ ಸಿಗುವ ಕಡೆ ಗೋಲ್ಡನ್ನು ಪರ್ಚೇಸ್ ಮಾಡಿ ಅಂತೀನಿ. ನನಗಿರುವ ಒಂದು ನಿಮ್ಮ ಚಿಕ್ಕ ಮಾಹಿತಿನ ನಿಮಗೆ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.